ನಮಸ್ತೆ, ಎಲ್ಲಿದ್ದೀರಾ, ಏತಕ್ಕಾಗಿ ಬಂದಿದ್ದೀರಾ?
ನಮಸ್ಕಾರ ಮೇಡಮ್. ಮೇಡಮ್, ನಾವೀಗ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀವಿ. ಇಲ್ಲಿ ನಮ್ಮ ಡಿ ಬಾಸ್ ಅವ್ರನ್ನ ಅರೆಸ್ಟ್ ಮಾಡಿ ಇಲ್ಲಿ ಕರ್ಕೊಂಬಂದಿದ್ದಾರೆ. ಸೊ ಹಂಗಾಗಿ ನೋಡೋಣ ಅಂತ ಬಂದಿದ್ದೀವಿ ಮೇಡಮ್.
ನೋಡಿದ್ರಾ?
ಇಲ್ಲ ಮೇಡಮ್, ಎಲ್ಲಿ ನೋಡೋಕ್ಕೆ ಚಾನ್ಸ್ ಎಲ್ಲಿದೆ, ಅವ್ರನ್ನೇ ಬಿಡ್ತಾಯಿಲ್ಲ ನಮಗೆ.
ಯಾವ ರೀತಿ ಇದೆ ಇಲ್ಲಿ? ಈಗ ನೀವೇ ನೋಡ್ತಾ ಇದ್ದೀರಾ, ನಾನು ಕೂಡ ಇಲ್ಲೇ ಎದುರುಗಡೆ ಇದ್ದೀನಿ.
ಓಕೆ,
ಯಾವ ಥರ ಇದೆ ಇಲ್ಲಿ ಪೊಸಿಷನ್ ಹೇಗಿದೆ?
ಸಿಚುವೇಶನು ಏನಿದೆ, ಯಾರನ್ನೂ ಒಳಗೆ ಬಿಡ್ತಾ ಇಲ್ಲ, ಅವ್ರು ನೋಡೋಣ ಅವಕಾಶ ಮಾಡೋಕ್ಕೆ ಕೊಡ್ತಾ ಇಲ್ಲ.
ಹಾಂ, ಹ್ಞೂ
ಸೊ ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿದೆ. ಇಲ್ಲಿ ಯಾರನ್ನೂ ಬಿಡೋಕ್ಕೆ ಚಾನ್ಸ್ ಇಲ್ಲ, ಯಾರೂ ನೋಡೋಕ್ಕೂ ಮಾತಾಡ್ಸೋಕ್ಕೂ ಆಗಲ್ಲ.
ಯಾವ ಊರವ್ರು ಸರ್ ನೀವು?
ನಮ್ಮದು ಬಂದಿಲ್ಲ ಬೆಂಗಳೂರು ರಾಜಾಜಿನಗರ ಮೇಡಮ್.
ಓಕೆ, ನಿಮ್ಗೆ ಏನು ಅನ್ಸುತ್ತೆ ಸರ್ ಈ ಪ್ರಕರಣಗಳನ್ನ ನೋಡ್ತಾ ಇದ್ರೆ?
ಈ ಪ್ರಕರಣಗಳು ನೋಡ್ತಾ ಇದ್ರೆ ಏನು ಅನ್ಸುತ್ತೆ ಮೇಡಮ್, ಇದರಲ್ಲಿ ಯಾರ್ದೋ ಬಲವಾದ ಕೈವಾಡ ಇದೆ. ಯಾಕೆ ಆ್ಯಕ್ಚುಲಿ ಇದು ಏನಂದರೆ,
ಹಾಂ,
ಈಗ ಹೇಳ್ತಾ ಇದ್ದಾರೆ ಅಲ್ಲ ಎಲ್ಲ, ಈಗ ಕೇ ನಾವು ಕೇಳ್ತಾ ಇರೋ ಸುದ್ದಿ ಪ್ರಕಾರ ಇದರಲ್ಲಿ ಬಾಸ್ ಏನೂ ಇಲ್ಲ, ಅವ್ರದ್ದು ಏನು ಕೈವಾಡ ಇಲ್ಲ, ಅವ್ರು ಆ ರೀತಿ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ನಾವು ಅವ್ರ ಅಭಿಮಾನಿನೇ, ನಾವು ಇವತ್ತೆಲ್ಲ ಈ ನೆನ್ನೆ ಮೊನ್ನೆಯಿಂದ ಅವ್ರು ನೋಡ್ತಾ ಇಲ್ಲ, ನಾವು ಅವ್ರು ಮೀಟ್ ಆಗಿದ್ದೀವಿ, ಅವರು ಅವ್ರು ನಾವು ಡೈರೆಕ್ಟಾಗಿ ಮೀಟ್ ಆಗಿದ್ದೀವಿ. ಅವ್ರು ಏನು ಅಂತ ನಮಗೆ ಗೊತ್ತು, ನಾವು ದೇವ್ರಂತಾನೆ ಅವ್ರು ಪೂಜಿಸೋದು. ಯಾಕಂದರೆ ನಮ್ಮ ಭಾಷೆ ಹೇಳಿದ್ದಾರೆ, ತಲೆ ಹಿಡಿಬೇಡಿ, ತಲೆ ಹೊಡಿಬೇಡಿ ಅಂತ ಅಂದಮೇಲೆ ಅವರೇ ತಲೆ ಹೊಡಿಯೋಕ್ಕೆ ಸಾಧ್ಯನಾ? ನಾವು ಅದನ್ನು ನಂಬೋಕ್ಕಾಗಲ್ಲ. ಇನ್ನೂ ಎನ್ಕ್ವೈರಿ ನಡೀತಾ ಇದೆ, ಅದು ಇನ್ನೂ ಕ್ಲಿಯರ್ ಕಟ್ಟಾಗೂ ಗೊತ್ತಾಗಿಲ್ಲ, ಇನ್ನೂ ಕ ಅದು ಏನಂತಾನೆ ಇನ್ನೂ ಜಡ್ಜ್ಮೆಂಟ್ ಆಗಿಲ್ಲ. ಹಂಗಾಗಿ ಅದು ಆಗಿಲ್ದೇನೆ ಅವರೇ ಮಾಡಿದ್ದಾರೆ, ಅವರೇ ಮಾಡಿಸಿ, ಅವರೇ ಮಾಡಿದೆ, ಅವರೇ ಮಾಡಿದ್ದಾರೆ, ಅವರೇ ಲಾಕ್ ಆಗಿಬಿಟ್ಟಿದ್ದಾರೆ ಅನ್ನೋದು ಎಲ್ಲೇ ಕಡೆ ಸುಳ್ಳು ಸುದ್ದಿ ಹಬ್ಸೋದು ತಪ್ಪು ಅಂತ ನನ್ನ ಅನಿಸಿಕೆ ಮೇಡಮ್.
ಇವಾಗ ದರ್ಶನ್ ಅವ್ರದ್ದು ಈ ಒಂದು ಸಿಚುಯೇಷನ್ನ ನೀವು ನೋಡ್ತಾ ಇದ್ದೀರಾ, ಇದೊಂದು ಏನು ಹೇಳ್ತಾರೆ, ಒಂದು ನೆಗೆಟಿವ್ ಸಿಚುಯೇಷನ್ ಅವ್ರ ಲೈಫಲ್ಲಿ ಅಂತ ಹೇಳ್ಬೋದು.
ಹೌದು
ಪಾಸಿಟಿವ್ ಸೈಡ್ ನೋಡೋದಾದ್ರೆ ದರ್ಶನ್ ಅವ್ರ ಬಗ್ಗೆ ಏನು ಗೊತ್ತಿದೆ ನಿಮಗೆ?
ಮೇಡಮ್, ಪಾಸಿಟಿವ್ ಸೈಡ್ ನೋಡೋದಾದರೆ ನಾವು ನಾವು ಹೇಳೋದಕ್ಕಿಂತ ಜನಗಳಿಗೆ ಗೊತ್ತಿದೆ.
ಹ್ಞೂ
ಯಾಕಂದರೆ ನಾನು ಇವಾಗ ನೋಡ್ತಾ ಇಲ್ಲ ಅವ್ರನ್ನ, ನಾನು ಸುಮಾರು ಸತಿ ಮೀಟ್ ಆಗಿದ್ದೀನಿ, ಅವ್ರು ನಮ್ಮ ನಾನು ಅವ್ರ ಹತ್ರ ನಾನು ಕ ಸಹಾಯ ತಗೊಂಡಿದ್ದೀನಿ.
ಹ್ಞೂ ಹ್ಞೂ ಯಾವ ಥರ ನಿಮ್ಗೆ ಸಹಾಯ ಮಾಡಿದರು?
ನಮ್ಮ ಬ್ರದರ್ಗೆ ನಾವು ಓದೋಕ್ಕಂತ ಸಹಾಯ ನಾನು ಕೇಳಿದ್ದೀನಿ, ನಾನು ತಗೊಂಡಿದ್ದೀನಿ. ನಾನು ಅವ್ರ ದೊಡ್ಡ ಅಭಿಮಾನಿನೇ, ನಾನು ಅವ್ರ ಹತ್ರ ನಾನು ಸಹಾಯ
ಹಾಂ, ಅವ್ರು ಬಂದಾಗ ಯಾವ ರೀತಿ ಸ್ಪಂದಿಸಿದ್ರು, ಯಾವಾಗ ಸಹಾಯ ನಿಮಗೆ ಮಾಡಿದ್ರು ಅವರು?
ಮೇಡಮ್, ನಾನು ಸಹಾಯ ಮಾಡೋದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಹೋದ್ವಿ.
ಹಾಂ
ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ಮುಂಚೆಲ್ಲ ಬರ್ಡೇಗೆಲ್ಲ ವಿಶೇಷಗೆಲ್ಲ ಹೋಗ್ತಿದ್ದೆ, ಲೈನಲ್ಲಿ ಹೋಗ್ತಿದ್ದೆ, ಲೈನಲ್ಲಿ ಬರ್ತಿದ್ದೆ. ಆಮೇಲೆ ನಾನು ಆಮೇಲೆ ನಮ್ಮದೇ ಆದಂಥ ಒಂದು ಗ್ರೂಪ್ ಆಯಿತು, ಸಂಘ ಆಯಿತು.
ಹಾಂ
ಆ ಸಂಘದಿಂದ ಆಮೇಲೆ ನಾವು ಡೈರೆಕ್ಟಾಗಿ ಮೀಟಾಗಿ, ಆಮೇಲೆ ಮೀಟ್ ಆಗೋಕೆ ಹೋದಾಗ ಆಮೇಲೆ ನಮ್ಮದು ಸ್ವಲ್ಪ ನಮ್ದು ಏನು ಕಷ್ಟ ಆಯಿತು ನಾವು ಹೇಳ್ಕೊಂಡಿದ್ವಿ, ಅದಕ್ಕೆ ಸ್ಪಂದಿಸಿದ್ದಾರೆ.
ಹ್ಞೂ ಯಾವ ಥರ ಸ್ಪಂದಿಸಿದ್ರು ಆ ಮೂಮೆಂಟಲ್ಲಿ, ಏನಂದ್ರು?
ಆಯಿತು ನಾನೆಲ್ಲ ಮಾಡ್ತೀನಿ ಅಂದ್ಬಿಟ್ಟು ನಮಗೆ ಏನು ನಮ್ಮ ಬ್ರದರ್ಗೆ ಏನಿದು ಬೇಕಾಗಿತ್ತು ಅದನ್ನು ಮಾಡಿದ್ದಾರೆ.
ಇವಾಗ ಏನು ಓದ್ತಾ ಇದ್ದಾರೆ ನಿಮ್ಮ ಬ್ರದರು?
ನಮ್ಮ ಪಿ ಪೊಲೀಸ್ ಟ್ರೈ ಮಾಡ್ತಾಯಿದ್ದಾರೆ ಮೇಡಮ್, ಪಿ ಎಸ್ ಐಗೆ ಟ್ರೈ ಮಾಡ್ತಾಯಿದ್ದಾರೆ, ಎಕ್ಸಾಮ್ ಎಲ್ಲ ಬರೆದಿದ್ದಾರೆ, ಇದು ಮಾಡಿದ್ದಾರೆ ಮೇಡಮ್.
ಪೊಲೀಸ್ಗೆ? ಹಾಂ, ಇನ್ನೇನಾದರೂ ಹೇಳೋದಿದೆಯಾ?
ಏನು ಹೇಳೋದು ಮೇಡಮ್, ನಮ್ಮ ಬಾ ಬಾಸು ಆಚೆ ಸ್ವಲ್ಪ ಬೇಗ ಬರಬೇಕು, ನಾವು ಎಲ್ಲರೂ ಅದನ್ನೇ ಕಾಯ್ತಾ ಇದ್ದೀವಿ.
ಹ್ಞೂ ಹ್ಞೂ
ಯಾಕಂದರೆ ಒಳ್ಳೆಯವರಿಗೆ ಕಾಲ ಇಲ್ಲ ಅನ್ನೋದು ಅದಕ್ಕೆ ಅನಿಸುತ್ತೆ.
ಹ್ಞೂ
ಆದರೆ ಕೋಟ್ಯಾಂತರ ಸೆಲೆಬ್ರಿಟಿಗಳು ಗಂಟ ತಪ್ಪು ಮಾಡಿದರೆ ನಿಜವಾಗ್ಲೂ ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರು ಏನೇ ಹೇಳಿದ್ರು, ಯಾರು ಊಹಾಪೋಹಗಳನ್ನು ಹೇಳಿದ್ರು ಕೋರ್ಟ್ ಇದೆ, ಕಾನೂನಿದೆ, ನಾವೆಲ್ಲರೂ ತಲೆ ಬಾಗಲೇಬೇಕು.
ಹ್ಞೂ ಹ್ಞೂ
ಬಟ್ ಇನ್ನೂ ಅದು ನಮ್ಮ ಬಾಸೆ ಮಾಡಿದಾರೆ ಅನ್ನೋದು ಕನ್ಫರ್ಮ್ ಆಗಿಲ್ಲ.
ಹ್ಞೂ
ಸುಮ್ಮನೆ ಯಾರ್ಯಾರೋ ಏನೇನೋ ಹೇಳಿ ಹಬ್ಬಿಸ್ಬೇಡಿ ಅಂತ ನಾನು ಎಲ್ಲ ಮೀಡಿಯಾದವ್ರಿಗೂ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸುಮ್ಮ ಸುಮ್ಮನೆ ಹೇಳಿ ಏನು ಕನ್ಫರ್ಮ್ ಆಗ್ಲಾರ್ದೇನೆ ಏನೇನೋ ಮಾತಾಡಿ ಇದು ಮಾಡಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಮೇಡಮ್.
ಓಕೆ.
ಯಾಕಂದರೆ ಅದರಿಂದ ನಮ್ಮ ಮನ್ಸಿಗೆ ತುಂಬ ನೋವಾಗ್ತಾಯಿದೆ. ಎಷ್ಟೋ ಅಭಿಮಾನಿಗಳು ಇವತ್ತು ಕುಂತ್ಕೊಂಡು ಕಣ್ಣೀರು ಹಾಕ್ತಾಯಿದ್ದಾರೆ. ಯಾಕಂದರೆ ಅದನ್ನು ಕೇಳಿ ಕೇಳಿನೇ ಸಾಕಾಗ್ಬಿಟ್ಟಿದೆ. ಇನ್ನು ಏನು ಕನ್ಫರ್ಮ್ ಆಗಲ್ಲ, ಏನು ಡಿಸೈಡೇ ಆಗಿಲ್ಲ, ಅವರೇ ಮಾಡಿದ್ದಾರೆ, ಅವರೇ ಇನ್ನೂ ಒಪ್ಕೊಂಡಿಲ್ಲ, ಏನಿಲ್ಲ. ಅದ್ರ ಮೇಲೆ ಇನ್ನೂ ಎಲ್ಲರೂ ಅದನ್ನು ಹೇಳಿ ಹೇಳಿ ಮತ್ತೆ ಮನ್ಸಿಗೆ ನೋವು ಮಾಡಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಮೇಡಮ್.
ಓಕೆ, ಎಲ್ಲರೂ ಇಲ್ಲಿದ್ದೀರಾ, ನಾನು ಎಲ್ಲಿದ್ದೀನಿ?
ಪೊಲೀಸ್ ಸ್ಟೇಷನ್ ಹತ್ರ ಇದ್ದಾರೆ ಮೇಡಮ್.
ಹ್ಞೂ ಓಕೆ, ನನ್ನ ಯಾರು ಪೊಲೀಸರು ಹಿಡ್ಕೊಂಡು ಹೋಯ್ತವ್ರಾ? ಹೋಗ್ಲಿ ನನ್ನ.
ಇಲ್ಲ ಇಲ್ಲ ಮೇಡಮ್, ಯಾರೂ ಇಲ್ಲ, ನಾವಿಲ್ಲೇ ಇದ್ದೀವಲ್ಲ.
Okay okay, thank you sir. ಹಾಂ, thank you so much.
Okay madam, thank you.